ಮೂವತ್ತು ವರ್ಷಗಳ ನಂತರ ಮಂಡ್ಯ ಜಿಲ್ಲೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಬಂದಿರುವಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಯಾವ ಸಮ್ಮೇಳನದಲ್ಲಿ ಕನ್ನಡದ ಅಳಿವಿನ ಬಗ್ಗೆ, ಉಳಿವಿನ ಬಗ್ಗೆ, ವಿಸ್ತಾರದ ಬಗ್ಗೆ ಹಾಗೆ ಕನ್ನಡಕ್ಕೆ ಕೊಡುಗೆ ಕೊಟ್ಟಂಥ ಮಹನೀಯರ ಬಗ್ಗೆ ಚರ್ಚೆ ಆಗಬೇಕೋ, ಆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಟಿಪ್ಪುವಿನ ಬಗ್ಗೆ ಒಂದು ಗೋಷ್ಠಿಯನ್ನು ಇಡಬೇಕು ಅಂತೇಳಿ ಜಗದೀಶ್ ಕೊಪ್ಪ ಅನ್ನುವಂಥ ಒಬ್ಬರು ಸಾಹಿತಿ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಹಾಗೆ ಮನವಿಯನ್ನು ಕೊಟ್ಟಿದ್ದಾರೆ. ಇದೊಂದು ಅತ್ಯಂತ ಹಾಸ್ಯಾಸ್ಪದವಾದಂಥ ವಿಷಯ. ಟಿಪ್ಪುವಿಗೂ ಕನ್ನಡಕ್ಕೂ ಯಾವ ಸಂಬಂಧ? ಟಿಪ್ಪು ಒಬ್ಬ ಕನ್ನಡದ ದ್ರೋಹಿ. ತನ್ನ ಆಳ್ವಿಕೆಯಲ್ಲಿ ಕನ್ನಡವನ್ನು ಪಕ್ಕಕ್ಕಿಟ್ಟು ಪರ್ಷಿಯನ್ ಭಾಷೆಯನ್ನ ರಾಜ್ಯದ ಆಡಳಿತ ಭಾಷೆಯನ್ನಾಗಿ ಮಾಡಿದಂಥ ಟಿಪ್ಪು ಇವತ್ತು ಯಾವ ನಮ್ಮ ಸರ್ಕಾರದ ಆಡಳಿತದಲ್ಲಿ ಕನಿಷ್ಠ ನೂರ ಐವತ್ತಕ್ಕೂ ಹೆಚ್ಚು ಪದಗಳನ್ನು ಇವತ್ತು ಪರ್ಷಿಯನ್ ಪದಗಳು ಕನ್ನಡ ಪದವನ್ನು ರೀಪ್ಲೇಸ್ ಮಾಡಿ ಇವತ್ತು ಪರ್ಷಿಯನ್ ಪದಗಳನ್ನು ನಾವು ದಿನನಿತ್ಯ ಉಪಯೋಗ ಆಗುವಾಗೆ ಮಾಡಿದ್ದಾನೆ. ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಸರ್ಕಾರ ಅನ್ನುವಂಥ ಪದವೇ ಪರ್ಷಿಯನ್, ಇಲಾಖೆ, ಕಚೇರಿ, ಜಿಲ್ಲೆ, ತಾಲೂಕು, ಮೊಹರು, ತುಪರಾಕಿ, ಹಾಗೆ ಆಸಾಮಿ, ಇನಾಮು, ಜಮೀನು, ಕವಾಯತು, ಪ್ಯಾದೆ, ಇಂಥ ನೂರ ಐವತ್ತಕ್ಕೂ ಹೆಚ್ಚು ಪದಗಳು ಪರ್ಷಿಯನ್ ಪದಗಳು ಇವತ್ತು ಕನ್ನಡದ ಪದಗಳಾಗಿ ನಾವು ಪ್ರತಿನಿತ್ಯ ನಾವು ಆಡಳಿತ ಭಾಷೆಯಲ್ಲಿ ಉಪಯೋಗ ಮಾಡ್ತಾ ಇದ್ದೀವಿ. ಇಂತಹ ಕನ್ನಡ ದ್ರೋಹಿ ಟಿಪ್ಪುವಿನ ಒಂದು ಗೋಷ್ಠಿಯನ್ನು ಇಡಬೇಕು ಅಂತ ಹೇಳ್ತಾ ಇರುವಂಥದ್ದು ಇದು ಕನ್ನಡ ದ್ರೋಹಿ ಒಂದು ನಿಲುವು. ಅಷ್ಟೇ ಅಲ್ಲ, ಟಿಪ್ಪು ಸುಲ್ತಾನ್ ಈ ಮೈಸೂರು ಮಹಾರಾಜರಿಗೆ ದ್ರೋಹವನ್ನು ಮಾಡಿದಂಥ ಒಬ್ಬ ರಾಜದ್ರೋಹಿ. ಆತನ ತಂದೆ ಹೈದರಾಲಿ ಕುದುರೆಯನ್ನು ನೋಡ್ಕೊಳ್ಳಿಕ್ಕೋಸ್ಕರ ದೇವನಹಳ್ಳಿಯಿಂದ ಬಂದಂಥವನು ಮೈಸೂರು ಮಹಾರಾಜರಿಗೆ ಮೋಸವನ್ನು ಮಾಡಿ ಅವರನ್ನು ಕತ್ತಲಲ್ಲಿಟ್ಟು ಇಡೀ ಮೈಸೂರು ಸಂಸ್ಥಾನವನ್ನು ಕಬ್ಜಾ ಮಾಡಿದಂಥ ಈ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ ಇವರು ದೇಶದ್ರೋಹಿಗಳು ಹೌದು. ಹಾಗೆ ಮೈಸೂರಿನ ಭಾಗದಲ್ಲಿ, ಶ್ರೀರಂಗಪಟ್ಟಣದ ಭಾಗದಲ್ಲಿ ಹಲವಾರು ಹಿಂದೂ ದೇವಾಲಯಗಳನ್ನು ಧ್ವಂಸ ಮಾಡಿ ಮಸೀದಿಯನ್ನಾಗಿ ಮಾಡಿದಂಥ ಒಂದು ಹೆಗ್ಗಳಿಕೆ ಪಾಪ ಅವರಿಗೆ ಸಲ್ಲಬೇಕು. ಅಷ್ಟೇ ಅಲ್ಲ, ಕೇರಳದಿಂದ ಹಿಡಿದು ದಾವಣಗೆರೆವರೆಗೂ ಲಕ್ಷಾಂತರ ಹಿಂದೂಗಳನ್ನು ಮತಾಂತರ ಮಾಡಿದ ಅಷ್ಟೇ ಅಲ್ಲ, ಸಾವಿರಾರು ಹಿಂದೂಗಳನ್ನು ಮಾರಣ ಹೋಮ ಮಾಡಿದಂಥ ಒಬ್ಬ ಧರ್ಮದ್ರೋಹಿ. ಇಂಥ ಟಿಪ್ಪುವಿನ ಗೋಷ್ಠಿಯನ್ನು ಏನಾದರೂ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಟ್ಟಿದ್ದಾದಲ್ಲಿ ಬಜರಂಗ ಸೇನೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ನಮಗೆಲ್ಲರಿಗೂ ಇವತ್ತು ಈ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಎಲ್ಲರೂ ಉತ್ಸುಕರಾಗಿದ್ದೀವಿ. ಆದರೆ ಈ ಗೋಷ್ಠಿಯನ್ನು ಇಟ್ಟಿದ್ದಾದಲ್ಲಿ ಆ ಗೋಷ್ಠಿಯನ್ನು ತಡೆಯುವಂಥ ಕೆಲಸವನ್ನು ಬಜರಂಗ ಸೇನೆ ಮಾಡೇ ಮಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಂತಹ ಅಸಂಬದ್ಧ ಒಂದು ಹೇಳಿಕೆಯನ್ನು ಕೊಡುವಂಥ ಅಸಂಬದ್ಧ ವಿಚಾರಗಳನ್ನು, ಟಿಪ್ಪುವಿನ ವಿಚಾರವನ್ನು ಯಾವುದೇ ಕಾರಣಕ್ಕೂ ಗೋಷ್ಠಿಯಲ್ಲಿ ಜೋಡಿಸಬಾರ್ದು ಅನ್ನುವಂಥ ಮನವಿಯನ್ನು ಕಸಾಪದ ಅಧ್ಯಕ್ಷರಿಗೆ ಹಾಗೂ ಜಿಲ್ಲಾ ಆಡಳಿತಕ್ಕೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.